ಎಣ್ಣೆಯಲ್ಲಿ ಬೆಲ್ಲ ಹಾಕಿ ಹಿಂಗೆ ಮಿಕ್ಸ್ ಮಾಡಿದರೆ ಈ ರೀತಿ ಬರುವುದು.
ಯೂಟ್ಯೂಬಲ್ಲಿ
ಇಕ್ಕೋ ಇಕ್ಕೋ, ಹಿಂಗೆ ಕಲಿಸ್ತಾ ಇರಬೇಕು, ಬಾಯ್ ಬಿಟ್ಟು ಹೇಳ್ಬೇಕು.
ಏ, ಆ ಕಡೆ ಜರ್ಕೊಳೋ.
ಬೃಂದ, ಆ ಕಡೆ ಜರ್ಕೊ.
ಇಳಿಸೆ ಸುಮ್ಮನೆ ಕೆಳಗೆ ಅವನ್ನ.
ಕುತ್ಕೊಳ್ಳು, ಕುತ್ಕೋ.
ನನಗೂ ಸೆಂಡ್ ಮಾಡಿದ್ದು.
ನೀನಲ್ಲಿ ಕರೆಕ್ಟಾಗಿ ಹಿಡ್ಕೋ. ಹೇಳು, ಕಲರ್ ಹೆಂಗ್ ಬರ್ತಾ ಇದೆ ಹೇಳ್ಬೇಕು ಹಂಗೆ ಅವಾಗವಾಗ.
ಏ ಜರ್ಕೊಳ, ಏಯ್ ಜರ್ಕೊಳ.
ಬೆಲ್ಲಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಬೇಕು.
ಬೆಲ್ಲಕ್ಕೆ ನೀರನ್ನು ಮಿಕ್ಸ್ ಮಾಡಬೇಕು.
ಸ್ವಲ್ಪ ಅಂತ ಹೇಳು.
ಸ್ವಲ್ಪ.
ಆಮೇಲೆ ಪೂರ್ತಿ ಹಾಕಬೇಕು.
ಖಾಲಿ ಮಾಡ್ಕೊಂಡು ಎಲ್ಲ ಹೋಯ್ತು.
ಎಲ್ಲಿ ಹೋಗಿಲ್ಲ ಆಂಟಿ, ಇಲ್ಲೇ ಇದೀವಿ. ಏನಂಟಿ?
ಪ್ರಾಬ್ಲಮ್ ನಮ್ಗೆ. ಎರಡು ಸಾವಿರ ಕೊಡು.
ನಮ್ಮ ಯಜಮಾನ್ರು ಇಲ್ವಲ್ಲ?
ಸಾಯಂಕಾಲ ಬತ್ತು ಏಳು ಎರಡು ಸಾವಿರ ಕೊಡು.
ಹಾಂ, ಸಾಯಂಕಾಲ ಇರ್ತಾರ, ಕೆಲ್ಸಕ್ಕೆ ಹೋಗೋರಲ್ಲ.
ಸಾಯಂಕಾಲ ನಮ್ಮ ಮಗಳನ್ನ ಕಳಿಸ್ತೀನಿ. ಕೇಕ್ ಆಗಿಲ್ಲ.
ಹಾಂ, ಅವ್ರ
ಚೆನ್ನಾಗಿದ್ರಮ್ಮ ಚಿನ್ನ.
ಅವ್ರ ಹತ್ರ ಇದೆಯಾ ಇಲ್ವೋ ಅದು ಗೊತ್ತಿಲ್ವಲ್ಲ.
ಹೇಳಿ, ಎರಡು ಸಾವಿರ ಕೊಡಮ್ಮ ಸಾಕು.
ಹಾಂ, ನೀವೇ ಬನ್ನಿ, ನಿಮ್ಮ ಮಗಳ ಕೈ ಕೊಡಲ್ಲ ಅವರು.
ಹೌದಾ?
ಹಾಂ
నేనే ಬರ್ತೀನಿ. ಇವತ್ತು ಇದ್ದಾರೆ ಅನ್కున్నా, ಇಲ್ಲ.
ಹಾಂ,
ಇದಾರ అన్నా ఏమో అనుకున్నాను. ఆంటీ అంకుల్.
ಯಾರು ತೋರ್ಸಿದ ಮನೆ? ಯಾರು ತೋರ್ಸಿದ ಮನೆ?
ಇದು ಹಿಂದಿ ಅಕ್ಕ ಅಕ್ಕಲ ಹಿಂದಿ ಮೇಲೆ ಇದ್ದಲ್ಲ, ಹಿಂದಿ వాళ్ళు ಮೇಲೆ.
ಹಾಂ ಹಾಂ, ಹಿಂದಿಯ ಹಿಂದಿಯವರು ಅವ್ರಿಗೆ ಗೊತ್ತಾ?
ಅವ್ರಿಗೆ ಗೊತ್ತಿಲ್ಲ, ನಮ್ಮ ಮಗಳು ಬಂದರು.
ಹಾಂ, ಕೂತ್ಕೊಳ್ಳಿ ಆಂಟಿ.
ಹೋಗ್ತೀನಮ್ಮ. ಇದು ಎಷ್ಟು ದಿನಕ್ಕೆ
ತೊಳಿಬೇಕಂತ. ಹಾಂ, ತಿಂಗ್ಳಕ್ಕ
ಬಾಡಿಗೆ లేకపోతే ಲೀಜ್ಕ?
ಬಾಡಿಗೆ
ಎಷ್ಟು?
ಎಂಟು.
ಎಂಟು ಸಾವಿರ.
ಹಾಂ,
ಇಲ್ಲಿ ಬಾತ್ರೂಮಾ?
ಹಾಂ
ಎರಡು ಮನೆ.
ಹಾಂ.
ಇದೊಂದು ದೊಡ್ಡಕ್ಕೆ ಹೋಯ್ತು ಸ್ವಲ್ಪ.
ನೀರು ಬರುತ್ತೆ ಆಂಟಿ ಅದಕ್ಕೆ.
ನೀರಿಗೆ ಬಾಗಮ್ಮ, ಅಲ್ಲಿ ಓಡಾಡಿ ಓಡಾಡಿ ಸಾಲ ಇಲ್ಲ.
ಹ್ಞೂ, ಹಾಂ, ಕೂತ್ಕೊಳ್ಳಿ.
ಮಗ ಅದನ.
ಮಗಳು.
ಅದು ಮಾಡ್ಕೊಂಡು ಗಂಡ್ರ ಮನೆಗೆ.
ಬಾ ಬಾ.
ಅಲ್ಲಿ ನೋಡ್ತಿಲ್ಲ, ಎಲ್ಲಿ ಹೋದ್ರ?
ಅದೇ ವಾಯ ಉಂಟು ಅವ್ರ ಭೇಟಿ.
ಆಕಿನೂ ಕೆಲ್ಸಕ್ಕೆ ಹೋಗ್ತಾಳ.
ಹಂಗೆ.
ಬೆಲ್ಲ ಜಾಸ್ತಿ.
ನೀನು ಹೋಗ್ತೀಯ ಕೆಲ್ಸಕ್ಕೆ?
ಒಂದು ಸ್ವಲ್ಪ ನೀರು ಕೊಡು. ಅದು ತೊಳೆದ್ಬಿಟ್ಟು ನೀರು
ಹ್ಮ್ ಹೂವಿಂದ
ಸುಮ್ಮನೆ ಎದ್ದು ಕುಂದು.
ಅಲ್ಲಿ ನೀನ್ ಮಾಡೋದ್ನ ನೋಡಿ ಬಿಟ್ಬಿಟ್ಟು.
ಕೊಡೆ.
ಏ ಯಾಕ್ರೇ ನೀ ఏంటికే?
ಫೋನ್ ಕೊಡ್ತಾ ಇಲ್ಲ.
ಅಲ್ಲಿ ವಿಡಿಯೋ ಮಾಡ್ತಾವ್ರ ತಾನೆ, ಮಾಡಿದ್ಮೇಲೆ ನೋಡು ಅಂತಿರು.
ಏಯ್ ಕಟ್ಟಬಿಟ್ಟೆ.
ಹಿಂಗೆ ಕೊಡು ನೀರು.
ಸ್ವೀಟ್ ಕರೆಕ್ಟಾಗಿ ಇರೋ ಗಂಟ ನೀರು ಹಾಕಿ.
ಒಂದ ಹೆಣ್ಣೈತೆ, ಒಂದ ಹೆಣ್ಣ.
ಹ್ಞೂ, ಏಕಿಸ್ ಬೇಟಿ.
ಹುಡುಗಿ.
ತುಪ್ಪ ತುಪ್ಪ ತುಪ್ಪ.
ಅದು ಮೇಲೆ ಏನು ಇಲ್ಲ.
ಮದುವೆ ಆಗಿಲ್ಲ ಹಿಂಗ.
ಮೊದಲ ತುಪ್ಪ ಹಾಕೋದು ಜಾಸ್ತಿ.
ಅವತ್ತು ನೋಡಿದ್ರಲ್ಲಮ್ಮ ನಮ್ಮ ಮನೆ ಹತ್ರಲ್ಲಿ. ಹ್ಮ್.
ತೇಜು.
ಹೌದಾ? ಗಂಡ ಅದಾನೇನ?
ಗಂಡ ಎಲ್ಲ ತೀರಾಯ್ತು. ಚಿಕ್ಕ ಹುಡುಗಿರುವಾಗ ತೀರಾಯ್ತು ನಿಮ್ಮ ನಿಮ್ ಥರ ಚಿಕ್ಕ ಹುಡುಗಿ ಥರ.
ಏ ಏ ಬೀಳ್ತೀನಿ ಬೀಳ್ತೀನಿ ನಾನು.
ಏನಾಗಿತ್ತ ಅವಾಗ?
ಅದೇ ಬಾಯಿ ಅಲ್ಲ, ಊರಲ್ಲ ಬಾಯಿ, ಆ ಬಾಯಲ್ಲಿ
ಹಾಂ ಹಾಂ. ಬಾಯಿ ಮೇಲೆ ಬಿದ್ದ.
ಏ, ಇನ್ನೂ ಹಿಟ್ಟು ಕೊಡು ತೇಜು.
ತೇಜು ಇನ್ನೂ ಇಟ್ಟಂತ ಬಾ.
ತೇಜು.
ಅಣ್ಣನ ಹೋಗಾಕಿದ್ರೆ ದುಡ್ಡು.
ಬೇಗ ಕೊಡಬೇಕು, ಕಿಚಡಿ ಆಗ್ತೈತೆ ಅದು.
ಅಂತಂದ್ರು ಇಲ್ಲ, ಅಂತಂದ್ರೆ ಇಲ್ಲ ಹಂಗೆ ಅದಾರ.
ಹ್ಮ್.
ಬೇಗ ಕೊಡೆ.
ಅಣ್ಣ ತಮ್ಮ ಇಲ್ವಾ ಅಂತ.
ಅಷ್ಟೊಂದು ಬೇಕಾ?
ಅಣ್ಣ ತಮ್ಮ ಎಲ್ಲ ತೀರಾಯ್ತು, ಇಬ್ಬರಾಯ್ತು, ಇಬ್ಬರು ತೀರಾಯ್ತು.
ಸುಮಿಸು. ತೇಜು ತೇಜು.
ಆ ನಾಗವೇನಲ್ಲ, ಗುರಪ್ಪ
ಸಾಕ ಹಾಕ್ಬಿಡ್ಲಾ?
ಹ್ಞೂ
ಕಾಂಪೌಂಡ್ ಅವ್ರು ಮಾಡ್ಕೊಂಡ
ಹಾ.
ಇರೇ
ನಾಗವೇನ.
ಹ್ಞೂ.
ಅಲ್ಲಿ ಕಲಿಸ್ಲಿ.
ಅವರು ಅಕ್ಕ ತಂಗಿ ಇಬ್ಬರು ಒಂದೇ, ನಮ್ಮ ತಮ್ಮ ಸೊಸೆ.
ತೇಜು.
ಅವರು.
ನಾಗವನ ಪವನ್
ನೋಡಿ ಕುಂದಿಸ್ಲಾ ಹಂಗೆ ಕುಂದಿಸ್ಲಾ?
ಹ್ಞೂ, ಪವನ್ ಹಸ್ಬೆಂಡ್.
ಅವನು ಸ್ವಂತವ್ರೆ, ನಮ್ಮ ಅಣ್ಣ ಚಿಕ್ಕ ತಮ್ಮ ನಾಗವೇ ನಮ್ಮ ಮಾಮ.
ಅಯ್ಯೋ
ಯಾರು ಇಲ್ಲ. ಅದೇ ನಾ ಅಯಮ್ಮ ಇದು ಮೇನ್ ರೋಡ್ಲ ಕೆಲಸ ಮಾಡ್ಕೊಂಡು ಮಕ್ಕಳಿಗೆಲ್ಲ ಮದುವೆ ಆಯಿತು. ಸೌಂದರ್ಯ ಕೂಡ ಮದುವೆ ಆಯಿತು.
ಹ್ಞೂ, ಹೇಳ್ತಾ ಇದ್ರು ನಾಗವೇಣಿ.
ಹ್ಞೂ, ಸೌಂದರ್ಯ.
ಪವಿತ್ರ, ರೆಸಿಪಿ ಯಾರಿಗೂ ಹೇಳ್ಕೊಡ್ಬೇಡ.
ಶು
ರೆಸಿಪಿ ಯಾರಿಗೂ ಹೇಳ್ಕೊಡ್ಬೇಡ. ಸುಮಿ
ಟೀ ಮಾಡಲ್ಲ ನೀವು?
ಮಾ, ನಾನು ಕಲಿಸ್ಲಾ?
ಟೀ ಟೀ ಮಾಡಲ್ಲ?
ಹ್ಞೂ, ಬೇಡ ಬಿಡಮ್ಮ.
Coffee coffee.
ಅದೇನೋ ಮಾಡ್ಕೊನಿ ಅಮ್ಮನು. ಒಂದು ಕೆಲಸ ಮಾಡ್ತೀವಿ, ಫೋನ್ ನಂಬರ್ ಕೊಡು ನಿಮ್ಮದೇ.
ಹಾಂ.
ಅನ್ನ ಬಂದಿದ ಮೇಲೆ ಫೋನ್ ಮಾಡ್ತೀನಿ ನೀನು.
ಏ ತೇಜು, ದಾ ದೊಡ್ಡ ಪಪ್ಪನ ಫೋನ್ ನಂಬರ್ ಬರ್ಕೊಡೆ ಅವ್ರಿಗೆ ಪೇಪರಲ್ಲಿ.
ಹಾಂ ಹಾಂ, ಹೌದು. ಮೇಲ್ಕೆಕ್ಕಿ ಮಲ ಬರೆಯೋಕೆ ಆಗಲ್ಲ, ಏನೋ ಹೇಳ್ತೀವಿ. ಅನ್ನ ಬಂದಿದ ಮೇಲೆ ಫೋನ್ ಮಾಡಿದರೆ ಗೊತ್ತಾಗತ್ತಲ್ಲ.
ಹಾಂ.
ಪಪ್ಪನ್ ಬರ್ಕೊಡು.
ನಾನು ಪಿ ಎಫ್ ಬಂದರೆ ವಡ್ಡಿ ಏನು ಕೊಡ್ತೀನಿ, ನಮ್ಗೆ ಎರಡು ಸಾವಿರ ಬೇಕು ಒಂದಕ್ಕೂ ಕಷ್ಟ ಆಗ್ತದೆ ನಮ್ಗೆ ಇದೇ.
ಸುಮಿಲ್ ಕುಂಡುಸೆ ಸುಮೆ
ಅದೇ ದೊಡ್ಡ ಫೋನಿಗೆ ಬರ್ಕೊಡು.
ಏ, ಆಗೋಯ್ತು, ಸುಮ್ಮನಿರು.
ಕಾಸ್ಬೇಕು ಕುಂಡುಸೆ
ಏಯ್, ಅಲ್ಲೆಲ್ಲ ಗ್ಯಾಸು, ನಾನು ಹೇಳಿಲ್ವಾ? ಬ್ಲಾಸ್ಟ್ ಆಗ್ಬಿಡ್ತು, ಸುಮ್ಮನಿರು, ಹಂಗೆಲ್ಲ ತರ್ಬಾರ್ದು.
ಊರ್ ಮೋಟ
ಇವಳು ದೊಡ್ಡೋಳು, ನೀ ಚಿಕ್ಕವನು.
ಹ್ಞೂ, ಅದೇ ಕಾರ್ಪೊರೇಷನ್ ಕೆಲಸ ಮಾಡ್ತಾಯಿದ್ರು
ಸುಮೆ.
ಈಗ ಎಲ್ಲಿಂದ ಉಟ್ಕೊಂಬಂದೆ?
ಅವರು, ರಿಟೈರ್ಮೆಂಟ್ ಮಾಡಿದ್ರು.
ಹೊಡಿತಾನೆ ಇರ್ತೀಯಲ್ಲಿ.
ಪಿ ಎಫ್ ಎಲ್ಲ ಬಂದು ಕೊಟ್ಟಿನಾರು ಬಾಕಿ ಇತ್ತು.
ಹಂಗೆ ಹೊಡಿಯೋದು, ಇನ್ನೇನು ಇನ್ನೇನ್ ಹೊಡಿತಾರೆ?
ಕೆಲಸ ಬಿಟ್ಟಿದ್ದು ಅರವತ್ತಾಗಿ ನಾನು ನಿಲ್ಲಿಸಿದ್ರು ಕೆಲಸ. ಬಿ ಬಿ ಎಂ ಪಿ ಕೆಲಸ ಮಾಡ್ತಾಯಿದ್ರು.
ಸುಮ್ಮನೆ ಅಲ್ಲ.
ಏಜ್ ಆಗಿಲ್ವಾ ನಿಮಗೆ?
ಇಲ್ಲಿ ಮತ್ತಗಿರಲ್ಲ,
ಹಾಂ, ಹೋಗ್ತಾ ಇದ್ದೀರಾ?
ಅಲ್ಲಿ ಅಲ್ಲಿ ಹೋಗ್ತಮ್ಮ. ಬಿ ಬಿ ಎಂ ಪಿ ಅಲ್ಲ, ಮತ್ತಗಿರಿ ಸರ್ಕಲ್.
ಐದನ್ನ ಹಾಕತ್ತ.
ಬರ್ತೀನವ.
ಹಿರೇ ಆಂಟಿ, ಇದು ಕೊಡ್ತೀನಿ,
ಕುತ್ಕೊಳ್ಳಿ, ಒಂದೊಂದು ಕಾಫಿನಾರ ಮಾಡ್ತೀವಿ.
ತೇಜು, ಇಲ್ಲಿ ಕುಂಡುಸೆ.
ಕೂತ್ಕೊಳ್ಳಿ. ಏನು ಮಾಡ್ತೀನಿ ಮಾಡ್ಬೇಕಾ? ನೀರು ಜಾಸ್ತಿ ಆಯ್ತು, ಬೆಲ್ಲ ಜಾಸ್ತಿ ಆಯ್ತು.
ತೇಜು, ತೇಜು, ಆ ಜಾಗ ಎಲ್ಲೋಯ್ತೆ ಕುಂದಿಸಕ್ಕೆ? ಮುಚ್ಚಲಾಮ.
ಚಿಕ್ಕ ಬಕೆಟ್ ಎತ್ಕೊಂಬ.
ಚಿಕ್ಕ ಬಗೆಟಂತೆ.
ಚಿಕ್ಕ ಬಗ್ಗೆ ಬಗ್ಗಿಕ್ಕೆ ಯಾಕೆಮ್ಮ?
ಎತ್ಕೊಳಕ ತಗೋ.
हम देखे तो ये आओ हम माँ भी देखनो माँ भी देखनो करके जना देख रहे। ನಾಳೆ ಸ್ಕೂಲ್ ಇಲ್ವಾ ನಿಮ್ಗೆ? ಮತ್ತೆ ಹೋಗಲ್ವಾ ಸ್ಕೂಲ್ಗೆ? ಹೋಗಲ್ವಾ? ಯಾಕೆ?
ಹೋಗಲ್ಲ ಹೋಗಲ್ಲ ಹೋಗಲ್ಲ.
ಸರಿಯಾಗಿ ಆಗಿಲ್ಲ.
ಹೋಗ್ಬೇಕು ಸ್ಕೂಲ್ಗೆ.